ಪ್ರತಿಯೊಬ್ಬ ವ್ಯಕ್ತಿಯು ದೀರ್ಘಾಯುಷಿಯಾಗಿ ಬಾಳ್ಬೇಕು ಅಂತ ಬಯಸ್ತಾನೆ. ಆದರೆ ಎಲ್ಲರೂ ಕೂಡ ಹೀಗೆ ಬದುಕೋದಕ್ಕೆ ಸಾಧ್ಯವಾಗೋದಿಲ್ಲ. ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವ ಜನರು ಮಾತ್ರ ದೀರ್ಘಾಯುಷ್ಯವನ್ನ ಹೊಂದುತ್ತಾರೆ. ಹೌದು, ನಿಮ್ಮ ಆಹಾರ ಕ್ರಮದ ಬಗ್ಗೆ ಗಮನ ಹರಿಸಿ ಉತ್ತಮ ಆಹಾರ ಸೇವಿಸಿದಾಗ ಮಾತ್ರ ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ನೋಡಿ. ಇನ್ನು japan ದೇಶದಲ್ಲಿ 90 ವರ್ಷಕ್ಕಿಂತ ಮೇಲ್ಪಟ್ಟ ಸುಮಾರು 23 ಲಕ್ಷ ಜನರಿದ್ದಾರೆ. ಇವರಲ್ಲಿ 71,000ಕ್ಕೂ ಹೆಚ್ಚು ಜನರು 100 ವರ್ಷಗಳಿಗಿಂತ ಹೆಚ್ಚು ಕಾಲ ಬದುಕಿದ್ದಾರೆ ನೋಡಿ. ಹಾಗಾದ್ರೆ ಅವರ ದೀರ್ಘಾಯುಷ್ಯದ ರಹಸ್ಯವೇನು ಅಂತ ನೀವು ಯೋಚನೆ ಮಾಡ್ತಿರ್ಬೇಕಲ್ವಾ? ಬನ್ನಿ, ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ಮೊದಲಿಗೆ ಜಪಾನಿಯರ ಆಹಾರ ಪದ್ಧತಿ. ಹೌದು, ಇದನ್ನ ಎಲ್ಲರೂ ಕೂಡ ಪಾಲಿಸಲೇಬೇಕು ನೋಡಿ. ಯಾಕಂದ್ರೆ ಜಪಾನಿನ ಆಹಾರವನ್ನ ವಿಶ್ವದ ಅತ್ಯಂತ ಸಮತೋಲಿತ ಆಹಾರವೆಂದು ಪರಿಗಣಿಸಲಾಗಿದೆ. ಬಹುಶಃ ಸಮುದ್ರದ ಆಹಾರ, ಚಹಾ, ಮೀನು, ಸೋಯಾಬೀನ್ ತರಹದ ಪದಾರ್ಥಗಳನ್ನು ಹೆಚ್ಚಾಗಿ ಸೇವಿಸುವುದರಿಂದ ಅವರ ಚರ್ಮವೂ ಕೂಡ ಸುಂದರವಾಗಿದೆ. ಜಪಾನಿನ ಜನರು ಕಡಿಮೆ ಮಾಂಸ, ಡೈರಿ ಉತ್ಪನ್ನಗಳು, ಸಕ್ಕರೆ, ಆಲೂಗಡ್ಡೆ ಮತ್ತು ಹಣ್ಣುಗಳನ್ನು ಹೆಚ್ಚಾಗಿ ಸೇವನೆ ಮಾಡ್ತಾರೆ. ಇನ್ನು ನಿಧಾನವಾಗಿ ಸೇವಿಸೋದು, ಇದನ್ನ ಎಲ್ಲರೂ ಕೂಡ ಪಾಲನೆ ಮಾಡಬೇಕು ನೋಡಿ. ಆಹಾರವನ್ನ 32 ಬಾರಿ ಜಿಗಿಯಬೇಕು ಎಂದು ಹೇಳಲಾಗತ್ತೆ. ಆದರೆ ಈ ದಿನಗಳಲ್ಲಿ ಯಾರೂ ಕೂಡ ಅಗಿಯುವಾಗ ಹೆಚ್ಚು ಗಮನ ಹರಿಸೋದಿಲ್ಲ. ಜಪಾನಿಯರು ಮಾತ್ರ ತಮ್ಮ ಆಹಾರವನ್ನ ಚೆನ್ನಾಗಿ ಮತ್ತು ನಿಧಾನವಾಗಿ ಅಗಿಯುವ ಮೂಲಕ ತಿಂತಾರೆ. ಹೀಗೆ ಸೇವನೆ ಮಾಡೋದ್ರಿಂದ ಆರೋಗ್ಯ ಮಾತ್ರವಲ್ಲದೆ ಆತ ತನ್ನ ಕುಟುಂಬಕ್ಕೆ ಹೆಚ್ಚಿನ ಸಮಯವನ್ನ ಕೊಟ್ಟಂತಾಗುತ್ತೆ. ಇನ್ನು ವ್ಯಕ್ತಿಯು ಕೂಡ ಡೈನಿಂಗ್ ಟೇಬಲ್ನಲ್ಲಿ ಹೆಚ್ಚಿನ ಸಮಯ ತನ್ನ ಕುಟುಂಬದೊಟ್ಟಿಗೆ ಕಳೆಯೋದರಿಂದ ಸಂಬಂಧದ ಜೊತೆಗೆ ಜೀರ್ಣಕ್ರಿಯೆಯ ಪ್ರಕ್ರಿಯೆಯು ಕೂಡ ಉತ್ತಮವಾಗಿರುತ್ತೆ ನೋಡಿ. ಇನ್ನು ಜಪಾನಿಯರು ಮಚ್ಚ ಚಹಾ ಪ್ರಿಯರು ನೋಡಿ. ಹೌದು, ಜಪಾನನ್ನ ಚಹಾ ಪ್ರಿಯ ದೇಶ ಎಂದು ಕರೆಯಲಾಗುತ್ತೆ. ಇಲ್ಲಿನ ಜನರು ಚಹಾ ಕುಡಿಯಲು ತುಂಬಾ ಇಷ್ಟಪಡ್ತಾರೆ. ಆದರೆ ಜಪಾನಿನ ಜನರು ತಮ್ಮ ಸಾಂಪ್ರದಾಯಿಕ ಮಚ್ಚ ಚಹಾವನ್ನ ಕುಡಿಯಲು ಹೆಚ್ಚಾಗಿ ಇಷ್ಟಪಡ್ತಾರೆ. ಇದರಲ್ಲಿ ಅನೇಕ ಪೌಷ್ಟಿಕ ಗುಣಗಳು ಕಂಡು ಬರ್ತವೆ. ಇದು ಅವರ ಚರ್ಮವನ್ನ ಸುಧಾರಿಸಿ ಒಳೆಯುವಂತೆ ಮಾಡುತ್ತೆ ನೋಡಿ. ಇನ್ನು ಉಪಹಾರ. ಹೌದು, ಜಪಾನಿನ ಜನರು ತಮ್ಮ ಉಪಹಾರವನ್ನ ಎಂದಿಗೂ ಕೂಡ ಬಿಡೋದಿಲ್ಲ. ಅವರು ಪ್ರತಿದಿನ ಉಪಹಾರವನ್ನ ಸೇವಿಸ್ತಾರೆ. ಬೆಳಗಿನ ಉಪಹಾರಕ್ಕಾಗಿ ಈ ಜನರು ಬೇಯಿಸಿದ ಅನ್ನ, ಗಂಜಿ ಅಥವಾ ಬೇಯಿಸಿದ ಮೀನುಗಳನ್ನ ತಿಂತಾರೆ. ಇನ್ನು ಸಿಹಿ ತಿಂಡಿಗಳನ್ನ ತಿನ್ನುವುದನ್ನ ತಪ್ಪಿಸಿ. ಖಂಡಿತವಾಗ್ಲೂ ಜಪಾನಿಯರು ಆಹಾರವನ್ನ ಕಟ್ಟುನಿಟ್ಟಾಗಿ ತಿಂತಾರೆ. ಉದಾಹರಣೆಗೆ ಊಟದ ನಂತರ ಸಿಹಿ ತಿಂಡಿಗಳನ್ನ ತಿನ್ನೋದನ್ನ ತಪ್ಪಿಸ್ತಾರೆ. ಇಲ್ಲಿನ ಜನರು ಸಿಹಿಗಿಂತ ಉಪ್ಪಿಗೆ ಹೆಚ್ಚು ಗಮನ ನೀಡ್ತಾರೆ ನೋಡಿ. ಆಗ ಹೆಚ್ಚು ಆರೋಗ್ಯವಾಗಿ ಕೂಡ ಇರ್ತಾರೆ. ಇನ್ನು ಅಡುಗೆ ಮಾಡುವಂತಹ ವಿಧಾನ. ಇಲ್ಲಿನ ಜನರ ತಮ್ಮ ಹೆಚ್ಚಿನ ಆಹಾರವನ್ನ ಅಬೆಯಲ್ಲಿ ಬೇಯಿಸಿ ತಿಂತಾರೆ. ಜೊತೆಗೆ ತುಂಬಾ ಕಡಿಮೆ ಎಣ್ಣೆ ಮತ್ತು ಮಸಾಲೆಗಳನ್ನ ಬಳಸ್ತಾರೆ. ಹೀಗೆ ಮಾಡೋದ್ರಿಂದ ಆರೋಗ್ಯ ತುಂಬಾನೇ ಚೆನ್ನಾಗಿರುತ್ತೆ ನೋಡಿ.